ಹಾಯ್ ಗಾಯ್ಸ್, ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಎರಡು ದಿನದ್ದು ಕಂಬೈನ್ ಮಾಡಿ ಹಾಕಿದ್ದೀನಿ. ಫಸ್ಟ್ ಡೇ is ಆಯುಧ ಪೂಜೆ ಆ್ಯಂಡ್ ಸೆಕೆಂಡ್ ಡೇ ದೇವಸ್ಥಾನಕ್ಕೆ ಹೋಗಿ ಮತ್ತೆ ನಾವು ಊರಿಗೆ ಹೋಗ್ತಾ ಇರೋ ವ್ಲಾಗ್ ಇದು. So please watch it.
ಮಾಡ್ಬೇಡ.
ಹಾಕ್ತೀನಿ
ಏನ್ ಹಾಕ್ತೀಯ?
ವಿಡಿಯೋ
ಹಾಕ್ಬಿಡ್ತೀಯ? ರಿಪೋರ್ಟ್ ಮಾಡ್ಬಿಡ್ತೀನಿ.
ಮಾಡ್ಕೋ. ಇಲ್ಲಿ ನೋಡಿ, ನಾನು ಕೂಡ ನನ್ನ ಲೈಟ್ಗೆ ಮತ್ತು ಮ್ಯಾನಿಕ್ವನ್ಗೆ ಹೂವು ಹಾಕಿದ್ದೀನಿ. ನನ್ನ ಡೈಸನ್ಗೂ ಕೂಡ ಹೂವು ಹಾಕಿದ್ದೀನಿ. ಆ್ಯಂಡ್ ರೂಮಲ್ಲಿ ನನ್ನ ಲ್ಯಾಪ್ಟಾಪ್ ಮತ್ತು ಸೊ ಇಲ್ಲೂ ಒಂದೊಂದು ಹೂವು ಇಟ್ಟಿದ್ದೀನಿ. ಆ್ಯಕ್ಚುಲಿ ಹೂವು ಹಾಕಿ ರೆಡಿ ಮಾಡಿದ್ದೀನಿ, ಇನ್ನೂ ಪೂಜೆ ಮಾಡಿಲ್ಲ. ಬಿ ಎಮ್ ಡಬ್ಲ್ಯೂ ಇಲ್ಲ ಒಂದು ಬೆನ್ಸ್ ತರಂಗಾಗ್ಲಿ ಕಣಪ್ಪ.
ಹೋದ್ ಸರಿ ಒಂದ್ ಕಾರ್ ಮಾಡಿದ್ರಿ, ಈ ಸರಿ ಎರಡು ಕಾರ್ ಮಾಡ್ತಾ ಇದ್ರಿ ಕಣ್ಣ.
ಫಾರ್ಚುನರಾ.
ಪಾಪುಗಳು ಎರಡು ಸೇರ್ಕ ಮಾಡ್ಬೇಕು ಇನ್ಮೇಲೆ.
ಆ ಗಾಡಿನ ತಂದ್ಬಿಟ್ಟಿದ್ರೆ ಆಯ್ತು.
ಏನೋ ಕೇಳ್ಬಿಡಪ್ಪ, ಕೇಳಿಸ್ತಪ್ಪ.
ಅವ್ರು ಹೋದ್ರೆ ಹಿಂಗ್ ಹೋಗಕ್ ಹೇಳ ಅವ್ರನ್ನ.
ಪಾಪುಗಳು ಸೇರ್ಕೋಬೇಕು ಇನ್ಮೇಲೆ.
ಹೋದ್ರೆ ಹಿಂಗ್ ಹೋಗಕ್ ಹೇಳು.
ಕಾರ್ ಎರಡು ಇರ್ಲಿ, ಎರಡು.
ಜೈ.
ಸಾಕ್ ಸಾಕ್ ಸಾಕ್.
ಎಲ್ಲಿ ಮನು ಬರ್ಲಿಲ್ಲ?
ಏ, ಒಂದೊಳ್ಳೆ ಎಡಿಟ್ ಮಾಡ್ಬಿಟ್ಟು ಕೂಡ.
ಸ್ಟಾರ್ಟ್ ಆಯ್ತಾ ಗಾಡಿ? ಜುಪಿಟರು
ಅದೇನಪ್ಪ ಸಿಕ್ಕೋದ್ಮೇಲೆ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ತಪ್ಪ?
ಬ್ಯಾಟ್ರಿ ಡೌನ್ ಕಪ್ಪ.
ಓ,
ಸ್ಟಾರ್ಟ್ ಆಯ್ತು.
ಅಷ್ಟೊಂದ
ಸ್ವೀಟು
ಯಾಕೆ ಗೊತ್ತಾ? ಪೂಜೆ ಮಾಡಿದಾಗ ಕಾಗೆ ಗೀಗಿಗೆ ಆಹಾರ ಅಲ್ಲೇ ಇಲ್ಲ.
ಆಹಾರ ಆಗ್ಬೇಕು.
ಎಷ್ಟೊಂದು ತಿಳ್ಕೊಬಿಟ್ಟಿದ್ಯಲ್ಲ.
ಇಷ್ಟೊಂದು
ಪರವಾಗಿಲ್ವೇ, ನಮ್ಮ ಅಜ್ಜಿ ಚೆನ್ನಾಗಿ ತಿಳ್ಕೊಂಡವನು ಎತ್ತಾಗರ.
ಯಾಕಪ್ಪ?
ಏ, ಆಫೀಸ್ ಪೂಜೆ ಮಾಡ್ತೀನಿ ಕಣೆ.
ಕೊಡು ಕೊಡು, ಚೆಲ್ಬೇಡ.
ಅಯ್ಯಯ್ಯೋ, ಊಟನೇ ಮಾಡಬಾರ್ದು. ಫುಲ್ ಊಟ ಮೀಲ್ಸ್ ಎಲ್ಲ ಮುಗಿಸ್ತಾ ಇದ್ಯಾ?
ಕಡಲೆಪುರಿ ಒಳ್ಳೆ ಸ್ವೀಟ್ ಇಲ್ಲ, ಬೂಂದಿ ಕಡಲೆಪುರಿ.
ಅಯ್ಯೋ ಅಯ್ಯೋ,
ಮನೆ ಪೂಜೆ ಮಾಡ್ದಪ್ಪ.
ಯಾವ
ಟಾಪಲ್ಲ ಕತ್ಕೊತಾವ.
ಕೆಳಗಡೆಗೆ ಫಸ್ಟು ಇದಾಕ್ಬೇಕು ಕರ್ಪೂರನ.
ಕರ್ಪೂರ್ನ ಉದುರಿಸ್ಬಿಟ್ಟು ಆಮೇಲೆ ಹೊಡಿಬೇಕು.
ಇಲ್ಲಿ ತೆಗೆದೆ ಕರ್ಪೂರ ಸಮೇತ ಹೊಡೆದೆ.
ಮಳೆ ತೆಗ್ದಾ?
ಯಾವಾಗ್ಲೂ ಆ ಒಬ್ಬನ್ ಗಾಬರಿ ಮಾಡ್ತೀಯಲ್ಲ ನೀನು.
ಇಲ್ಲ, ಕರ್ಪೂರ ಕೆಳ ಕುದಿಸ್ಬಿಟ್ಟು
ಅವರು ಕೇಳ್ಬೇಕು,
ಅಲ್ಲಿ ತಗೊಳ.
ಎಸಿತಾರೆ ಅಂಕಲ್, ಹಂಗೆ ಎತ್ತಾಕ್ತಲ್ಲ.
ತಿಳ್ಕೊಂಡು ಮಾಡ್ಬೇಕು. ಏನು ತಿಳ್ಕೊದೇನೆ ಸುಮ್ಮನೆ ಡುಬುಕ್ ಅನ್ಸಿ ಮನೆ
ಸುಮ್ ನಿಲ್ಸೋದು, ಆಯ್ತ್ ಪೂಜೆ ದಿನ ತೆಗಿಯೋದು ಸೈಕಲ್ನ. ಮನು ಗಾಡಿ
ಹೆಂಗೋ ನೆಮ್ಮದಿ ಓಡಿಸ್ಕೊಂಡು ಹೋಗ್ಬೇಕು.
ಕಿಕ್. ಗಾಡಿ ಮುಂದಕ್ಕೆ
ಅವ ನಾನು ಕೂತ್ಕೋತೀನಿ ಇಂಪನ್ನ ಪಕ್ಕ ಅದಕ್ಕೆ.
ಇರು ಇರು ಇರು.
ಹೋಗು ಹೋಗು
ಓಯ್, ಹೋಗು.
ಹಿಡ್ಕೊ.
ಅದಕ್ಕೆ.
ಬಾಯ್ ಬಾಯ್. ಬರ್ಲಿ. ಹೊಸ ಗಾಡಿ, ಒಂದ್ ವರ್ಷನೂ ಆಗಿಲ್ಲ.
ಅಲ್ಲ,
ಆನಲ್ಲಿ ಇರ್ತೀನಿ, ನೀವು ಆಫ್ ಆಗಿರ್ತೀರ. ಆಗ ನಾನು ಆನಲ್ಲಿದ್ರೆ
ನೀನ್ ಯಾವಾಗ್ಲೂ ಆಫ್ ಇರ್ತೀಯ.
ನೀ ಯಾವಾಗ್ಲಾರು ವರ್ಕಿಂಗ್ ನಡೀತಾ ಇರ್ತದೆ, ಅವಾಗ ನೀನು ಮಾಡ್ಕೋಬೋದು.
ಯಾವಾಗ್ಲೂ ಕಿವಿಗೆ ಹಾಕೊಂಡ್ ಕೂತಿದ್ದು ಸಡನ್ ಆಗಿ ಮಾತಾಡಿದ್ರೆ ನಮ್ಗೇನ್ ಗೊತ್ತಾಗಬೇಕು?
ಹಾಂ,
ಯಾವಾಗ್ಲೂ ಕಿವಿಗೆ ಹಾಕ ಕೂತಿರ್ತೀಯ, ಸಡನ್ ಆಗಿ ಅಲ್ಲಿ ಮಾತಾಡ್ತಾ ಇದೀಯ ಇಲ್ಲಿ ಮಾತಾಡ್ತಾ ಇದೀಯ ಅಂತ ಗೊತ್ತಾಗಲ್ಲ.
ಯಾರಿಗೆ ಗೊತ್ತು?
ಅಲ್ಲ, ಸಾಂಬಾರು ತುಂಬ ಚೆನ್ನಾಗದೆ ಅಂದ್ರೆ ತಪ್ಪೇನು? ಎಲ್ಲಿ ಮಾತಾಡ್ದಂಗೆ
ತುಂಬ ಚೆನ್ನಾಗದೆ ಅನ್ನೋದ್ರಲ್ಲಿ ಸಾಮಾನ್ಯವಾಗಿ ಸೂಪರ್ ಮಾಡಿದ್ಯಾ ಕಣ ಅಂತಾರೆ ಚೆನ್ನಾಗಿಲ್ಲದೆ ಇದ್ದೇನಕ್ಕೆ. ಅದೇ ಇವತ್ತು ನಾನು ಮಾಡೋಳೆ ಅಂತಾನೆ ಹಂಗಂತ ಹೇಳ್ತಾ ಇರ್ಬೋದು,
ಅವ್ರು ಮಾಡಿಲ್ಲ ಆದ್ರೆ ಇಂಪನಕ್ಕ ಮಾಡಿರೋದು.
ಯಾರಾನ ಮಾಡಲಿ, ನನಗೆ ಇವ್ರು ಮಾಡಿದ್ರು ಅವ್ರು ಮಾಡಿದ್ರು ಅಂತ ಏನು ಬೇಕಾಗಿಲ್ಲ,
ಗೊತ್ತಿಲ್ಲ.
ಹ್ಮ್
ಯಾರು ಮಾಡಿದ್ರು ಒಂದೇ.
ಒಟ್ನಲ್ಲಿ ಟೇಸ್ಟ್ ಆಗದೆ ಅಂತ ತಿಂತವ್ರೆ ಇವತ್ತು. ತಿನ್ನಲಿ ತಿನ್ನಲಿ. ಮುಟ್ಲಿಲ್ಲ ಕಣೆ, ನಾನೆಲ್ಲ ಮುಟ್ತೆ. ಹ್ಞೂ, ಓಯ್, ಅದೇ
ಅದೇ ನೋಡಿ ತ್ರೀ ಸಿಕ್ಸ್ಟಿ ಡಿಗ್ರಿ.
ಗಿಂಬಲ್ ಎಲ್ಲ ಐತೆ.
ತಿರುಗ
ಓ, ನಮ್ದು ಆ್ಯಕ್ಷನ್ ಹೆಂಗ್
ತ್ರೀ ಟೈಮ್ಸ್ ತಿರ್ಗ್ಸು.
ಹೋಗ್ಪ.
ಬರ್ತದೆ ಹಂಗ್.
ನಾನಂತೂ ಯಾವಾಗ ಕೆಲಸ ಬಿಡ್ತೀನಿ ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಹಬ್ಬದ ದಿನ ನಾನು ಕೆಲಸ ಮಾಡ್ತಾ ಇದ್ದೀನಿ guys. And I have to work Saturday, Sunday. Tomorrow I should be available on phone. This every single day it's like a nightmare. ನಿದ್ದೆ ಬರಲ್ಲ, ಬೆಳಗ್ಗೆ ಎದ್ದರೆ ನೆಮ್ಮದಿ ಇಲ್ಲ, ಆ ಥರ ಆಗ್ತಿದೆ. ಯಾವಾಗ ಬಿಡ್ತೀನೋ ಅನ್ನೋ ಥರ ಕಾಯ್ತಾ ಇದ್ದೀನಿ, ಆಗ್ತಾ ಇಲ್ಲ ನನಗೆ. ವೀಕೆಂಡಲ್ಲಿ ಯಾಕೆ ಸಪೋರ್ಟ್ ಮಾಡಬೇಕು ನಾವು? And I'm helpless. I don't know what I need to do instead of quitting. God. Sweet ತಿನ್ಬೇಕಂತ ಅನಿಸ್ತಿದೆ, ಅದಕ್ಕೆ ಎತ್ಕೊಂಡು ಬರ್ತಾ ಇದ್ದೀನಿ. Hi guys, welcome back to my channel. So ಇವಾಗ ನಾವು ಫ್ರೈಡೇ ಹಬ್ಬಕ್ಕೆ ಅಂತ ಊರ್ಗ್ ಹೋಗ್ತಾ ಇದೀವಿ. ಊರ್ಗ್ ಹೋಗಕ್ ಮುಂಚೆ ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಊರ್ಗ್ ಹೋಗ್ತಾ ಇದೀವಿ, ನಾನು ನಮ್ಮ ಅಕ್ಕ. ಸೊ
ಪಾರು ಏನಾಗಿದ್ ಗೊತ್ತಾ ಹೇಳ್ತೀನಿ.
ಏನಾಯ್ತು?
ನಾನ್ ಇವಾಗ ಹೊಸ್ದಾಗ್ ಕಾರ್ ಕಲಿತಾ ಇರೋದು ಗೈಸ್.
ಹಾ
ಕಲ್ ಲಾಸ್ಟ್ ವೀಕು ಅಜ್ಜಿಗೆ ಹುಷಾರಿರ್ಲಿಲ್ಲ ಅನ್ಬಿಟ್ಟು ಮೈಸೂರ್ಗ್ ಒಬ್ಳೆ ಹೋಗಿದ್ದೆ.
ಹಾ ಹಾ
ಡ್ರೈವಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಹಾಸ್ಪಿಟ್ಲಿಂದ ಬರ್ತಾ ಅಜ್ಜಿಗೆ ಇಲ್ಲ ಆಪರೇಷನ್ ಮಾಡ್ಬೇಕು ಅಂತ ಅಂದ್ರಲ್ಲ,
ಹಾ
ನನಗೆ ಆ ಯೋಚನೆಗೆ ನಾನು ಎಲ್ ಗಾಡಿ ಓಡಿಸ್ತಿದೀನಿ ಅಂತ ನನಗ್ ಸೆನ್ಸೇ ಇಲ್ಲ.
ಹಾ ವಾ
ಇದು ನಂಜನಗೂಡ್ ತನಕ ಹೋಗಿದ್ದೀನಿ ನಾನ್. ಮೈಸೂರಿಂದ ಮಂಡ್ಯಕ್ ಬರ್ಬೇಕಾಗಿರೋದು, ನಂಜನಗೂಡ್ ತನಕ ಹೋಗಿದೀನಿ.
ವಾ
ಅಲ್ಲಿ ನನ್ ಕಸಿನ್ ಸಾಕ್ಷಿತಾ ಅಂತ, ಅವಳು ನೋಡ್ಬಿಟ್ಟು ನನಗ್ ಕಾಲ್ ಮಾಡಿದ್ಲು, ಅಕ್ಕ ಯಾಕೆ ಇಲ್ಲಿ ಹೋಗ್ತಾ ಇದೀಯಾ ಅಂತ.
ಹ್ಮ್
ಅಲ್ಲಿವರೆಗೂ ನನಗೆ ನಾನ್ ಏನ್ ಮಾಡ್ತಾ ಇದೀನಿ ಅಂತಾನೆ ನನಗ್ ಗೊತ್ತಿಲ್ಲ.
ಓ ವಾ, ಕ್ರೇಜಿ.
ಅದಕ್ಕೆ ಕಾರ್ ಓಡಿಸ್ಬೇಕಾದ್ರೆ ನಮ್ಮ ಮನೇಲಿ ಹೇಳ್ತಾರೆ ಬೈತಾರೆ ಅಂತ ನಾನು ಯಾರಿಗೂ ಹೇಳಿರ್ಲಿಲ್ಲ.
ಎಲ್ಲಿಲ್ವಾ? ನಂಗೂ ಗೊತ್ತಿಲ್ಲ, ಇದು ಇವತ್ವರೆಗೂ ಗೊತ್ತಿಲ್ಲ.
ಇವಾಗ್ಲೇ ಹೇಳ್ತಾ ಇರೋದು ಇವಳಿಗೂನು ಅಂತ ಪಜ್ಜಿತಿ ಮಾಡ್ಕೊಂಡಿದ್ದೆ. ಓ,
ಅಂದ್ರೆ ಮ್ಯಾಪ್ ಹಾಕೊಂಡಿರ್ಲಿಲ್ವಾ ನೀವು?
ಪರ್ ನಂಗೆ ರೋಡ್ ಗೊತ್ತಲ್ಲ, ಈ ಕಡೆ ನಾನೇ ಹೋದ್ನಲ್ಲ ಹಾಸ್ಪಿಟ್ಲ್, ಮೈಸೂರ್ ರೋಡ್ ಅಲ್ವಾ, ಡೈಲಿ ಓಡಾಡ್ತಾ ಇರ್ತೀವಲ್ಲ.
ಹ್ಮ್
ಅಯ್ಯೋ ಎಂತ ಕತೆ ಅಂದ್ರೆ.
ಸೊ ಆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಮೋಸ್ಟ್ಲಿ ಯಾರಿಗೂ ಗೊತ್ತಿರಲ್ಲ, ತೋರಿಸ್ತೀವಿ ಬನ್ನಿ.
ತುಂಬಾ ಚೆನ್ನಾಗಿದೆ ಟೆಂಪಲ್ ಆಕ್ಚುಲಿ. ಚೆನ್ನಾಗೈತಂತೆ.
ಹೌದಾ?
ಹಾ, ಎಲ್ರು ರಿವ್ಯೂ ಕೊಟ್ರು, ಹೋಗೋಣ.
ಹೋಗ್ಬೇಕಿತ್ತಲ್ಲ ಅಕ್ಕ. ಸೊ ಶೇಪೇ ಬರಲ್ಲ, ಲುಕ್ಕೇ ಬರಲ್ಲ, ಐಬ್ರೋಸ್ ಮಾಡ್ಸಿಲ್ಲ ತರ ನಮ್ಗೆ ನಾವೇ ಅನ್ಸಲ್ಲ.
ಲುಕ್ಕೆ ಬರಲ್ಲ ಇಬ್ರು ಕರೆಕ್ಟ್ ಆಗಿಲ್ಲ ಅಂದ್ರೆ. ಯಾವ್ದಕ್ಕೂ ಇಲ್ಲಿ ಫ್ರೂಟ್ಸ್ ತಗೊಂಡಿರೋಣ ಇರು ಫಸ್ಟ್.
ಹ್ಮ್ ಸೀಬೆಹಣ್ಣು ಏನಾದ್ರು ಸಿಕ್ಕಿದ್ರೆ ಚೆನ್ನಾಗಿರ್ತದೆ.
ಹ್ಮ್ ಯಾವ್ದು?
ಬನ್ನೂರ್ ರೋಡು ಯಾವ್ದೋ ಸ್ಕೂಲ್ ಐತೆ, ಅದು ಸ್ಯಾಂಥೋಮ್ ಅನ್ಸುತ್ತೆ.
ಹಾ,
ಸ್ಯಾಂಥೋಮ್ ಲೆಫ್ಟ್ ಅಲ್ಲ, ರೈಟ್ ಹೋಗ್ಬೇಕು. ಬಂದ್ವಿ ದೇವಸ್ಥಾನ ಮಠಕ್ಕೆ,
ತನಕ್ಕೆ ಗೈಸ್, ನೀವ್ ಯಾರಾದ್ರೂ ಮಂಡ್ಯದಲ್ಲಿ ಇದ್ರೆ ನಮ್ ತರ ರಾಘವೇಂದ್ರ ಸ್ವಾಮಿ ಅವ್ರ ಭಕ್ತರಾದ್ರೆ ಈ ಟೆಂಪಲ್ಗೆ ಬನ್ನಿ.
ಬನ್ನಿ. ಹ್ಮ್ ಆಮೇಲೆ ಎಲ್ಲ ಗಲೀಜ್ ಮಾಡ್ಬೇಡಿ ಬಂದು.
ಮಾಡ್ ಮಾಡ್ಬೇಡಿ ಪ್ಲೀಸ್.
ಹ್ಮ್
ಇಲ್ಲಿಗೆ ಬಂದು ಪ್ಲೀಸ್
ದೇವಸ್ಥಾನಗಳು ಹಂಗೆ ಸುತ್ತಮುತ್ತ ಏನು ಇರ್ಬಾರ್ದು, ಅವಾಗ ಚಂದ.
ಇರ್ಬಾರ್ದು. ಹೌದು,
ಎಲ್ಲೇನೋ ಹರಿತೈತೆ ಕಾಲುವೆ.
ಇದು ಏನೋ ಕಾಲುವೆ ನೀರು.
ಇಲ್ಲಿ ದೇವಸ್ಥಾನ, ಇಲ್ಲಿ ಕಾಲುವೆ. ತುಂಬಾ ಪ್ಲೆಸೆಂಟ್ ಆಗಿದೆ. ಹರಿಯೋ ನೀರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಪೀಸ್ ಅಂತ. ದೀಪ ಹಚ್ಚೋದಾ?
ಹಾ, ಎಲ್ಲ ಪ್ರಿಪೇರ್ ತಗೋ, ಒಂದು ಪ್ಲೇಟ್ ತಗೊಂಡು ಇಟ್ಕೋಬೇಕು.
ಓ ಹ್ಮ್ ಫೋಟೋ ಮಾಡೋಂಗಿಲ್ವ?
ಫುಲ್ ಮಂಡ್ಯ ಬಿಟ್ಟು ಆಚೆ ಬಂದು ಇಲ್ಲಿ ತನಕ ಬರ್ಬೇಕಲ್ಲ ಅಂತ ಅಂದ್ಬಿಟ್ಟು.
ಬಟ್ ಕಂಪ್ಯಾರಿಟಿವ್ಲಿ ಹತ್ರನೇ.
ಹತ್ರ.
ಇದಿಲ್ವಾ ಸ್ಟ್ರಾ? ಊರ್ನ ಫುಲ್ ಡೆಕೋರೇಟ್ ಮಾಡೋರೆ, ಲೈಟ್ ಎಲ್ಲ.
ಓ, ತಾತ ಬತ್ತೈತೆ. ಆಯ್ತು.
ಹಾ, ಬರ್ತೀನಿ ನಡಿ, ಹೋಗಿರು.
ಹಾ ಸರಿ ತಾತ, ಅಲ್ಲಿ ನಿಲ್ಸ್ಬಿಟ್ಟು ಬರ್ತೀವಿ.
ಅಲ್ಲೆಲ್ಲೂ ಜಾಗಿಲ್ಲ.
ಹಾ, ಹಂಗಂತ ಫೋನ್ ಮಾಡಿ ತಮ್ಮ, ಅಲ್ಲಿ ನಿಲ್ಸ್ಬಿಟ್ಟು ಬರ್ತೀವಿ.
ಆಯ್ ಭವನಕ್ಕ, ನೀವು ಬರ್ಲಿಲ್ಲ ಅಂತ ನಾನು ವ್ಲಾಗೇ ಮಾಡ್ತಾ ಇಲ್ಲ ನೋಡಿ. Welcome to my vlog.
ಇವ್ರ ಚೇರ್, ಆಫೀಸ್ ಚೇರ್ ಮೇಲೆ ಕೂರ್ಸ್ಬಿಟ್ಟು ಶೂಟ್ ಮಾಡೋಣ, ನಾನೇ ಮಾಡ್ತಾ ಇರೋದು.
ಯಾವ್ದ್ರಲ್ಲಿ ಹಾಕಿದ್ಯಾ?
ಅಜಿತ್ ಹಾಕೋನೆ, ಸ್ಟೇಟಸ್ ಅಲ್ಲಿ ಹಾಕೋನೆ. ಸಕ್ಕದ ಮಾಡಿದಿ. ಏ ಅಜಿತು, ಅಮ್ಮ ಕುತ್ಕೊಳ್ರಮ್ಮ, ಮಾಡ್ತೀನಿ ಕುತ್ಕೊಳ್ಳಮ್ಮ. ಏ ದೊಡಪ್ಪ ಹಿಂಗ್ ಕುತ್ಕೋ. ಏ ಅಮ್ಮ ನೀನು ಕಂಪ್ಯೂಟರ್ ನೋಡು, ಅಮ್ಮ ನೀನು ಕಂಪ್ಯೂಟರ್ ನೋಡು. ಅಮ್ಮ ಅದು ಅದೇನೋ ಅದೇನು ಇಲಿ ಇಲಿ ಹಿಡ್ಕೊ. ಮೌಸ್ ಹಿಡ್ಕಮ್ಮ, ಮೌಸ್. ಇವ್ರು ಇಂಗ್ಲೀಷ್ ಅಲ್ಲಿ ಮೌಸ್ ಅಂತಾರೆ, ನನ್ ಕನ್ನಡದಲ್ಲಿ ಇಲಿ ಅಂದೆ. ಕರೆಕ್ಟ್ ಅಲ್ವಾ? ಅವಳು ಅಕ್ಕ,
ಲಾಸ್ಟ್ ತಂಗಿ.
ದೊಡ್ಡವಳಿಗೆ
ಬೇಡ ಬಿಡಮ್ಮ, ಹಂಗೆ ಹಾಕು. ಅದ್ಯಾಕ್ ತೆಗಿತೀಯ? ಬೇರ್ನ್ ಬೇರೆ ಯಾಕಮ್ಮ ತೆಗಿತೀಯಾ? ಹಂಗೆ ಹಾಕು.
ಅಂತ ಹೇಳಿರುತ್ತೆ ಅಲ್ವಾ? ಅದಕ್ಕೆ ಅವರು ಮೀಟಿಂಗ್
ಲೋನ್ ತಗೊಂಡಿದ್ದ ಇಂಕಲಲ್ಲಿ ಹಸು ಬಗ್ಗೆ ಟ್ರೈನಿಂಗ್ ಕೊಡ್ತೀವಿ ಅಂತ ಒಂದ್ ವಾರ ಅಲ್ಲೇ ಇದ್ದು.
ವಾರ ಹೋಗಿದ್ರು ಮೈಸೂರಿಗೆ.
ಇಂಕಲಲ್ಲಿ ಅದೇ ಆಫೀಸು.
ಮೈಸೂರು ಏ, ಇದು ಹಾ ನೆಟ್ ಇದು ಅಯ್ಯೋ, ಇನ್ಕಲ್.
ಏ ಇಂಕಲ್
ಹಸು ಡಾಕ್ಟ್ರು ದಿನ ಒಬ್ಬೊಬ್ರು ಪಾಠ ಮಾಡ್ತಿದ್ರು ಅದ್ರ ಬಗ್ಗೆ.
ಇನ್ಕಲ್ಗೆ ಹೋಗಿ
ಆಗ ಅವ್ರ ಅಮ್ಮ ಡಾಕ್ಟರ್ ಅವ್ರ ಅಮ್ಮ ಸೊಪ್ಪು ಹಾಕಿದ್ರೆ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಬೇರ ನೀಟಾಗಿ ತೊಳೆದ್ಬಿಟ್ಟು ಬೇರೆ ಆಡ್ಸಿ ಉಪಯೋಗ ರಸನ.
ಬೇರೆ ಎಸಿಬೇಡಿ ಬೇರ್ ಹಾಕಿ. ಕುಡೀರಿ ಅಂತ.
ಒಬ್ಬ ಹುಡುಗ ಒಬ್ಬ ಹುಡುಗಿ ನೇತಾಕಿ ಸತ್ತದ್ರು.
ಯಾವಾಗ?
ಏಕೆ?
ಅದ್ ಮಾಡ್ಬೇಕು, ಹೇಳದ್ಮೇಲೆ ಮಾಡ್ಬೇಕು.
ನಾವ್ ಕೆಲಸ ಮಾಡಕ್
ಆಮೇಲೆ ಹುಡುಗ ಸತ್ತೋಗಿದ್ದು.
ಹೇಳಿದ್ರಂತೆ. ನೀವು ಅದ್ ಮಾಡಕ್ ಆಗದೆ ಹೋದ್ರೆ ಅನ್ನನ ಕೆಂಪನ್ನ ಮಾಡ್ಬಿಟ್ಟು ನಾಲ್ಕು ಮೂಲೆಗೂ
ಇನ್ನೊಂದು ಹುಡುಗಿ ಹುಡುಗ ಸತ್ರು. ಅನ್ನ ಮಾಡಿ.
ಅದು
ಸರಿ, ರಾಡ್ ಬಾಗ್ಲು ಮರ್ಸ್ ಆಗಿರೋದು.
ಅಕ್ಕ, ಲಿಂಗಾಯತರಾದ್ರೆ ಹೇಳ್ಬೇಕಲ್ವಾ, ಏನೋ ಶಾಂತಿ ಮಾಡ್ಕೋಬೇಕು ಊರ್ಗೆ ಅಂತ.
ಕೂತ್ ಮಾತಾಡ್ಬೇಕು.
ಹಿಂಗೆ ದೇವ್ರು ಹೇಳ ಹೇಳದೆ ಅಂತ ಕರೆಸ್ಬಿಟ್ಟು ಹೇಳ್ಬಿಟ್ರೆ ಅವ್ರು ಮಾಡೇ ಮಾಡ್ತಾರೆ.
ಎಲ್ಲ ಜಾತಿ ಮಾತಾಡ್ಕೊಂಡು.
ಅವರು ಹೇಳ್ತಾ ಇಲ್ಲ, ಅಯ್ಯೋ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲ ಹೇಗೆ ಅನಿಸ್ತು? ನಮ್ಮ ಫ್ಯಾಮಿಲಿ, ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಿದ್ರಲ್ಲ, ಹೇಗೆ ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳಿ. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. See in the next video, guys. Bye bye.